ನಮಸ್ಕಾರ ಎಲ್ಲರಿಗೂ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ಗೆ ಸ್ವಾಗತ ನೀವು ಇನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನಾವಿವತ್ತು ಫಿಫ್ತ್ ಸ್ಟ್ಯಾಂಡರ್ಡ್ ರೇಂಬೋ ಸ್ಟಡಿ ಮಾಡ್ತಾ ಇದೀವಲ್ವಾ ಫೋರ್ತ್ ಯೂನಿಟ್ ಫ್ರೆಂಡ್ಶಿಪ್ ಅಂತ ಸೊ ಅದೇ ರೀತಿ ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಯೂನಿಟ್ ಬರುತ್ತಲ್ಲ ಸೊ ಅದು ಬರಬೇಕು ಅಂದ್ರೆ ನಿಮಗೆ ಮೊದಲು ತಲುಪಬೇಕಂದ್ರೆ ನೀವೇನು ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾವು ನೆಕ್ಸ್ಟ್ ಐದನೇ ಪಾಠ ಹಾಕಿದ ತಕ್ಷಣ ನಿಮಗೆ ಎಲ್ಲರಿಗಿಂತ ಮುಂಚೆ ವಿಡಿಯೋ ನಿಮಗೆ ತಲುಪುತ್ತೆ ಎಲ್ಲರಿಗಿಂತ ಮೊದಲು ನೀವು ನೋಡಿ ಅದನ್ನ ಒಳ್ಳೆಯ ಮಾರ್ಕ್ಸ್ ಕೂಡ ಪಡೆಯಬಹುದು ಆಯ್ತಾ ಸೊ ನಾವ್ ಇವತ್ತು ನೋಡ್ತಾ ಇದೀವಿ ಫಿಫ್ತ್ ಸ್ಟ್ಯಾಂಡರ್ಡ್ ರೇಂಬೋ ಫೋರ್ತ್ ಯೂನಿಟ್ ಫ್ರೆಂಡ್ಶಿಪ್ ಅಂತ ಇದೆ ಅಲ್ವಾ ಸೊ ನೋಡೋಣ ಅವುಗಳ ಪ್ರಶ್ನೋತ್ತರಗಳನ್ನ ಆಯ್ತಾ ಏನಿದೆ ಮೊದಲನೇದು ಬಿ ಸ್ಟೇಟ್ ವೆದರ್ ದ ಫಾಲೋವಿಂಗ್ ಸ್ಟೇಟ್ಸ್ಮೆಂಟ್ ಸ್ಟೇಟ್ಮೆಂಟ್ಸ್ ಆರ್ ಟ್ರೂ ಆರ್ ಫಾಲ್ಸ್ ಇಫ್ ಟ್ರೂ ರೈಟ್ ಟಿ ಅಂಡ್ ಎಫ್ ಇಫ್ ಫಾಲ್ಸ್ ಆಯ್ತಾ ತಪ್ಪಿದ್ದಲ್ಲಿ ಎಫ್ ಬರೀರಿ ಕರೆಕ್ಟ್ ಇದ್ದಲ್ಲಿ ಟಿ ಬರೀರಿ ಅಂತ ಹೇಳಿದ್ದಾರೆ फर्स्ट वन नोडना हैनिदे फर्स्ट वन यू आर इन विरापुरा ट्रू सेकंड वन द डायरेक्शंस आर गिवन टू लोकेट द हॉस्पिटल इन विरापुरा फॉल्स हैता एफ बेररी थर्ड वन रामपुरा कैन बी रीच्ड ऑन फुट फॉल्स एफ फोर्थ वन विरापुरा इज एट ए डिस्टेंस ऑफ 20 किलोमीटर्स फ्रॉम रामापुरा फॉल्स फिफ्थ वन नोडी इट इज ईजी टू गो बस ट्रू सिंगापुरा ऑफिस ट्रूथ नंबर टू फोर्टी हास्पिटल फॉल्थ ಸೊ ಅದೇ ರೀತಿ ಸಿ ನೋಡೋಣ ಸಿ ಏನಿದೆ ಡ್ರಾ ಎ ರೂಟ್ ಮ್ಯಾಪ್ ಫ್ರಮ್ ಶಾಂತಿನಗರ್ ಟು ಹಾಸ್ಪಿಟಲ್ ಅಂತ ಇದೆ ಆಯ್ತಾ ಶಾಂತಿನ ಆ ಪ್ಯಾರಾಗ್ರಾಫ್ ನಲ್ಲಿ ಏನ್ ಹೇಳಿದರೆ ಶಾಂತಿನಗರದಿಂದ ಸ್ಟ್ರೇಟ್ ಹೋಗಿ ಅಲ್ಲಿಂದ ಫಸ್ಟ್ ರೈಟ್ ತಗೊಳ್ಬೇಕು ಅದಾದ್ಮೇಲೆ ಲೆಫ್ಟ್ ಕಾರ್ನರ್ ನಲ್ಲಿ ಏನಿರುತ್ತೆ ಪೋಸ್ಟ್ ಆಫೀಸ್ ಇರುತ್ತೆ ಅದೇ ಗೆ ಟರ್ನ್ ಆಗಿ ಸ್ಟ್ರೇಟ್ ಹೋದ್ರೆ ಹಾಸ್ಪಿಟಲ್ ಇರುತ್ತೆ ಸೊ ಇದು ಅದರ ಮ್ಯಾಪ್ ಆಯ್ತಾ ಸೊ ಅದೇ ರೀತಿ ಡಿ ನೋಡೋಣ ಏನಿದೆ रईट ए लूज डो इन रीचिंग दि हास्पिटल इन रामापुर डूजापल को ना डूज मूल ओद बी देर ऑन टाइम ईंटू बस अंड टेट ऐटन आट शांति नगर शांतििसगर बस स्टाप वाक्ट अंड ट मेक् एंक्वर अट्ठ रिसन ಡೋಂಟ್ ಏನೇನು ಮಾಡಬಾರ್ದು ಅಂತ ಹೇಳಬೇಕು ಡೋಂಟ್ ಗೋ ಬೈ ಬೈಟು ಡೋಂಟ್ ಗೋ ಟು ಎನಿ ಅದರ್ ಪ್ಲಾಟ್ಫಾರ್ಮ್ ಡೋಂಟ್ ಗೋ ಲೇಟ್ ಡೋಂಟ್ ಗೋ ಇನ್ ಟು ಎನಿ ಅದರ್ ವಿಥೌಟ್ ಪರ್ಮಿಷನ್ ಅಂದರೆ ಇಲ್ಲಿ ಅದರ್ ಸೆಕ್ಷನ್ ಡೋಂಟ್ ಗೋ ಇನ್ ಟು ಎನಿ ಅದರ್ ಸೆಕ್ಷನ್ ಆರ್ ವಾರ್ಡ್ ಇಲ್ಲಿ ವಾರ್ಡ್ ಅಂತ ಕೂಡ ಬರುತ್ತೆ ವಿಥೌಟ್ ಪರ್ಮಿಷನ್ ಇನ್ನು ಈ ನೋಡಿ ಏನಿದೆ ಯೂಸ್ ದಿ ಫಾಲೋವಿಂಗ್ ವರ್ಡ್ಸ್ ಇನ್ ಸೆಂಟೆನ್ಸಸ್ ಆಫ್ ಯುವರ್ ಓನ್ ಫಸ್ಟ್ ಒನ್ डिस्टेंस ದ ಡಿಸ್ಟೆನ್ಸ್ ಫ್ರಮ್ ಮೈ ಹೋಮ್ ಟು ಸ್ಕೂಲ್ ಇಸ್ 2 ಕಿಲೋಮೀಟರ್ ಸೆಕೆಂಡ್ ಒನ್ 퍼ಮಿಷನ್ ವಿ ಹಾವ್ ಟು ಆಸ್ಕ್ ಫಾರ್ ಲೀವ್ ವಿ ಹಾವ್ ಟು ಆಸ್ಕ್ ಫಾರ್ 퍼ಮಿಷನ್ ಅಂದ್ರೆ ಇಲ್ಲಿ ಏನಾಗುತ್ತೆ ವಿ ಹಾವ್ ಟು ಆಸ್ಕ್ ಫಾರ್ ದಿ 퍼ಮಿಷನ್ To take, LAV, to take leave to take leave third one little walk a little to go to school fourth one expensive traveling by flight is too expensive fifth one direction follow the direction to go to school sixth one stand don't stand near the ele electricity tower ಅದಾದ್ಮೇಲೆ ಇನ್ನೇನಿದೆ ಸ್ಪೀಕಿಂಗ್ ರೀಡ್ ದಿ ಡೈಲಾಗ್ಸ್ ಇವೆಲ್ಲ ಡೈಲಾಗ್ಸ್ ನ ನೀವು ಒಂದ್ಸಾರಿ ಓದ್ಕೊಳ್ಳಿ ಅದಾದ್ಮೇಲೆ ಎರಡನೇದು ರೀಡಿಂಗ್ ಇದೆ ಅದಾದ್ಮೇಲೆ ಇನ್ನು ನಾವು ಕ್ವಶನ್ ಆನ್ಸರ್ ನೋಡೋಣ ಕ್ವಶನ್ಸ್ ಏನು ಬರುತ್ತೆ ಆ ಫ್ರೇಜಸ್ ನಿಂದ ಅಂದ್ರೆ ಆ ಪ್ಯಾರಾಗ್ರಾಫ್ನಿಂದ ಹೂ ಈಸ್ ಎ ಟ್ರೂ ಫ್ರೆಂಡ್ ಅಕಾರ್ಡಿಂಗ್ ಟು ದ ಪ್ಯಾಸೇಜ್ ಒನ್ ಹೂ ಕೋನ್ಸೋಲ್ಸ್ ಅಡ್ವೈಸ್ ಅಂಡ್ ಹೆಲ್ಪ್ ಇನ್ ಟ್ರಬಲ್ ಸೆಕೆಂಡ್ ಒನ್ ಹೌ ಕ್ಯಾನ್ ಟೂ ಇಂಡಿವಿಜುವಲ್ಸ್ ಬಿಕಮ್ ಟ್ರೂ ಫ್ರೆಂಡ್ಸ್ ಬೈ ಕನ್ಸೋಲಿಂಗ್ Advising, disdaining and helping. Third one, why does the teacher tell Yogendra that she can be a true friend? Because he asked who is your true friend. Fourth one, think of your friend, write at least five good qualities he or she has. My friend is good, he never say bad things about me, he cares about me. समटैम्रिंग स्नैक्स अंड स्वीट बर्तडेटर्ट फोर् मुद्ले जी नोड़ जी ऐन वाट क्वालिटी दट मेक् यू ए ट्रू फ्रेंड आता ಅಂದ್ರೆ ನಿಮ್ಮ ಹೆಸರನ್ನ ನೀವು ಅಲ್ಲಿ ಬರೆಯಿರಿ ಐ ಆಮ್ ಅನಿಕೇತ್ ಐ ಹ್ಯಾವ್ ಅ ಪೇಷನ್ಸ್ ಐ ಕ್ಯಾನ್ ಬಿ ಕೇರ್ಫುಲ್ ಫ್ರೆಂಡ್ಲಿ ಲವ್ವಿಂಗ್ ಹೆಲ್ಪ್ಫುಲ್ ಲಾಯಲ್ ಕೈಂಡ್ ಇದು ಬರೀರಿ ಬಿಟ್ಟ ಸ್ಥಳದಲ್ಲಿ ಗ್ರಾಮರ್ ಅಂಡ್ ಒಕುಲರಿ ಎಚ್ ಲುಕ್ ಆಟ್ ದಿ ಫಾಲೋವಿಂಗ್ ವರ್ಡ್ ಕೇರ್ಫುಲಿ ಪ್ರಾಮಿಸ್ ಕೈ ನ್ಯೂ ವರ್ಡ್ಸ್ ಯೂಸಿಂಗ್ ದ ಲೆಟರ್ಸ್ ಆಫ್ ವರ್ಡ್ ಪ್ರಾಮಿಸ್ ಎಕ್ಸಾಂಪಲ್ ರೈಸ್ ಕೊಟ್ಟಿದ್ದಾರೆ अद्रोज प्राइम रोजेटिफाइ दि पार्ट स्पीच दि वर्ड्स इन सेंटेन्क्ट हि प्राक् वर्स्ट एट वर्क फर्स्ट वन इज गुड एट मैथ्स राजू नाउन गुड मैथ्स Noun at preposition. Okay. Second one, my friend comes here tomorrow. My friend, noun comes, verb here, preposition. Third one, she sings well. She, pronoun, sings, verb, well, adjective. My school begins at 9 a.m. My pronoun, school, noun, begin, verb. Fifth one, yesterday was a holiday. Yesterday, noun, उपोजिशन टूमारो प्रिपोजिशन नाइंथ Honestly is the best policy. Honesty, adjective, best adjective, policy, noun. Tenth one My pet is a domestic animal. <coughs> my pronoun, pet, noun, animal, noun. J. Write the plurals of the following words House, houses. Knife, knives. Cloth, cloths. Eyes, eyes. ಟೇಬಲ್ ಟೇಬಲ್ಸ್ ಲಾರಿ ಲಾರೀಸ್ ಪೀಸ್ ಪೀಸಸ್ ಫ್ಲವರ್ ಫ್ಲವರ್ಸ್ ಟಾಯ್ ಟಾಯ್ಸ್ ಕೆ ಕಾಪಿ ದಿ ಫಾಲೋವಿಂಗ್ ಪ್ರೋ ವರ್ಬ್ಸ್ ಫಸ್ಟ್ ಒನ್ ಅ ಫ್ರೆಂಡ್ ಈಸ್ ಇನ್ ನೀಡ್ ಈಸ್ ಅ ಫ್ರೆಂಡ್ ಇನ್ ನೀಡ್ ಅಂದರೆ ನೀವೇನು ಮಾಡಿ ಇದನ್ನ ಕಾಪಿ ಮಾಡ್ಕೊಳ್ಳಿ ಸೆಂಟೆನ್ಸ್ನ ಅದೇ ಸೇಮ್ ಮೇಲ್ಗಡೆ ಏನು ಬರೀತಾರೆ ಅದನ್ನ ಕೆಳಗಡೆ ಬರೀಬೇಕು ಅಷ್ಟೇ ನಾಲ್ಕು ಸೆಂಟೆನ್ಸ್ನ ಅದಾದ್ಮೇಲೆ ಇನ್ ಬರುತ್ತೆ ಕಂಪೌಂಡ್ ವರ್ಡ್ಸ್ ಎಲ್ ಮ್ಯಾಚ್ ಅಂಡ್ ಅ ಕಂಪೌಂಡ್ ವರ್ಡ್ ಆಯ್ತಾ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಪೋಸ್ಟ್ ಎಮ್ ಎನ್ ಪೋಸ್ಟ್ ಮ್ಯಾನ್ ಪೋಸ್ಟ್ ಮ್ಯಾನ್ ಅದಾದ್ಮೇಲೆ ಈಚು ಕಡೆ ಬರ್ತ್ ಕೊಟ್ಟಿದ್ದಾರೆ ಇಲ್ಲಿಂದ ಡಿ ತಗೊಂಡು ಬರ್ತ್ ಡೇ ಬೆಡ್ ರೂಮ್ ಟೂತ್ ಬ್ರಷ್ ಪಾಟ್ ನ್ಯೂಸ್ ಪೇಪರ್ ಫುಟ್ಬಾಲ್ ಪ್ಲೇ ಗ್ರೌಂಡ್ ಪಿಕಾಕ್ ಮೂನ್ ಲೈಟ್ ಡೌನ್ ಸ್ಟೇರ್ಸ್ ಹೆಡ್ ಮಾಸ್ಟರ್ ಆಯ್ತಾ ಸೊ ಇಲ್ಲಿಗೆ ನಿಮ್ಮ ನಾಲ್ಕನೇ ಯೂನಿಟ್ ಮುಗಿದಿರುತ್ತೆ ಸೊ ನೀವು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೊ ನೀವು ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ಈ ವಿಡಿಯೋ ನಾವು ನೆಕ್ಸ್ಟ್ ಫಿಫ್ತ್ ಒನ್ ಯಾವುದು ಫಿಫ್ತ್ ಒನ್ ಡಿಗ್ನಿಟಿ ಹಾಕ್ತೀವಲ್ಲ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ತಲುಪುತ್ತೆ ಸೊ ಅದೇ ರೀತಿ ನೀವು ಎಲ್ಲರಿಗಿಂತ ಒಳ್ಳೆಯ ಮಾರ್ಕ್ಸ್ ಪಡೆಯಬಹುದು ಅದಕ್ಕೋಸ್ಕರ ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ನ ಸೊ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಐದನೇ ಯೂನಿಟ್ನೊಂದಿಗೆ ಭೇಟಿಯಾಗೋಣ